Welcome back to Navya Devi Prasad new video. So ಇವತ್ತಿನ ನನ್ನ ವಿಡಿಯೋ ಏನಪ್ಪಾ ಅಂತ ಹೇಳಿದ್ರೆ, ಬಿಗ್ ಬಾಸ್ನ ಕುರಿತಾಗಿ ಒಂದು ಸಣ್ಣ ವಿಡಿಯೋ. ಸೊ ನಿನ್ನೆ ಕೂಡ ನಾನೊಂದು ವಿಡಿಯೋ ಅಪ್ಲೋಡ್ ಮಾಡಿದ್ದೆ, ರಕ್ಷಿತಾ ಶೆಟ್ಟಿ ಅವರು ಯಾಕೆ ಹೊರಗಡೆ ಬಂದರು, ಅವರು ಹೊರಗಡೆ ಬಂದಿರೋದು ನಿಜಾನ ಏನು ಅಂತ ಹೇಳಿ. ಸೊ ಇವತ್ತು ಕೂಡ ರಕ್ಷಿತಾ ಶೆಟ್ಟಿ ಮತ್ತು ಮಲ್ಲಮ್ಮ ಇವರ ಬಗ್ಗೆ ಒಂದು ವಿಡಿಯೋನ ಅಪ್ಲೋಡ್ ಮಾಡ್ತಾ ಇದ್ದೇನೆ. ಸೊ ಬನ್ನಿ ಹಾಗಿದ್ರೆ ನೋಡ್ಕೊಂಡು ಬರೋಣ. ರಕ್ಷಿತಾ ಶೆಟ್ಟಿ ಅವರು ಮೊನ್ನೆ ರಾತ್ರಿನೇ ಹೊರಗಡೆ ಬಂದಿದ್ದಾರೆ. ಆದರೆ ಅವರು ನಿಜವಾಗ್ಲೂ ಹೊರಗಡೆ ಬರಲಿಲ್ಲ, ಎಲಿಮಿನೇಟ್ ಆಗಲಿಲ್ಲ ಅಂತ ಅಂದ್ಕೊಳ್ತೀವಿ. ಯಾಕೆಂತ ಹೇಳಿದ್ರೆ ಎಲ್ಲಿ ಕೂಡ ಅವರು ಸೋಷಿಯಲ್ ಮೀಡಿಯಾದಲ್ಲಿ ಕಾಣಿಸಿಕೊಳ್ತಾ ಇಲ್ಲ. ಏನೋ ಇದರಲ್ಲೊಂದು ಬಿಗ್ ಟ್ವಿಸ್ಟ್ ಇದೆ, ಮತ್ತೆ ಅವರು ಒಳಗಡೆ ಹೋಗುವ ಸಾಧ್ಯತೆ ಇದೆ ಅಂತ ಕಾಣಿಸ್ತಾ ಇದೆ. ಯಾಕೆಂತ ಹೇಳಿದ್ರೆ ಇಷ್ಟೊತ್ತಿಗಾಗಲೇ ಅವರು ಹೊರಗಡೆ ಬಂದಿದ್ರೆ ಎಲ್ಲ ನ್ಯೂಸ್ ಚಾನೆಲ್ ಅವರು ಹೋಗಿ ಅವ್ರನ್ನ ಇಂಟರ್ವ್ಯೂ ಮಾಡೋದಾಗಿರ್ಬೋದು. ಯಾಕೆಂತ ಹೇಳಿದ್ರೆ ಬಿಗ್ ಬಾಸ್ ಅನ್ನೋದು ಒಂದು ದೊಡ್ಡ ಶೋ ಅದು. ಆ ಶೋಗೆ ಹೋಗಿ ಒಂದು ಗಂಟೆ ಹೋಗಿ ಬಂದ್ರೂ ಅವ್ರನ್ನ ಹಲವಾರು ಜನ ಇಂಟರ್ವ್ಯೂ ಮಾಡಲಿಕ್ಕೆ ಹೋಗ್ತಾರೆ. ಆ ಥರದ್ದು ಯಾವ ಚಾನಲಲ್ಲಿ ಕೂಡ ನಮಗೆ ಇವಾಗ ಕಾಣಿಸ್ತಾ ಇಲ್ಲ. ಅಷ್ಟೇ ಅಲ್ಲದೆ ಅವರ ಒಂದು ಯೂಟ್ಯೂಬ್ ಚಾನಲ್ ಆಗಿರ್ಬೋದು, ಇನ್ಸ್ಟಾದಾಗಿರ್ಬೋದು, ಎಲ್ಲಿ ಕೂಡ ವಿಡಿಯೋ ಅಪ್ಲೋಡ್ ಮಾಡ್ತಾ ಇಲ್ಲ. ಹಾಗಿದ್ಮೇಲೆ ನಾವೆಲ್ಲರೂ ಕೂಡ ರಕ್ಷಿತಾ ಶೆಟ್ಟಿ ಅವರು ಮತ್ತೆ ಬಿಗ್ ಬಾಸ್ ಶೋ ಅಲ್ಲಿ ಕಾಣಿಸಿಕೊಳ್ತಾರೆ, ನಾವೆಲ್ಲರೂ ಕೂಡ ನೋಡ್ಬೋದು ಅಂತ ಅಂದ್ಕೊಂಡಿದೀವಿ. ಯಾಕೆಂತ ಹೇಳಿದ್ರೆ ಇಷ್ಟೊತ್ತಿಗಾಗಲೇ ಅವ್ರು ನಮಗೆ ಹೊರಗಡೆ ಆದರೂ ಕಾಣಿಸಿಕೊಳ್ಬೇಕಾಗಿತ್ತು. ಮತ್ತೆ ಅವರು ಬಿಗ್ ಬಾಸಿಗೆ ಹೋಗಿರುವಂತಹ ಪ್ರಿಪರೇಷನ್ ಕೂಡ ಅಷ್ಟೇ ಚೆನ್ನಾಗಿ ಅವರು ಪ್ರಿಪೇರ್ ಮಾಡ್ಕೊಂಡಿದ್ರು. ಅವರ ಒಂದು ಯೂಟ್ಯೂಬ್ ಚಾನಲಲ್ಲಿ ನೀವು ನೋಡ್ಬೋದು, ಅವರು ತುಂಬ ಅಂದರೆ ತುಂಬ ಡ್ರೆಸ್ಗಳನ್ನು ಕೂಡ ತಗೊಂಡೋಗಿದ್ರು. ಅಟ್ಲೀಸ್ಟ್ ಒಂದು ತುಂಬ ದಿನ ಎಂಡ್ ತನಕ ಅಲ್ಲದಿದ್ರು ಕೂಡ ಇಷ್ಟು ಬೇಗ ಹೊರಗಡೆ ಬರ್ತಾರೆ ಅಂತ ಅವರು ಕೂಡ ಅಂದ್ಕೊಂಡಿರ್ಲಿಕ್ಕಿಲ್ಲ. ಹಾಗಾಗಿ ಅವರ ಒಂದು ಆ ಪ್ಯಾಕಿಂಗ್ ವಿಡಿಯೋವನ್ನು ನೋಡ್ಬೋದು, ಬಿಗ್ ಬಾಸ್ಗೆ ಯಾವ ರೀತಿ ಅವರು ರೆಡಿ ಆಗ್ತಾ ಇದ್ರು ಅಂತ. ಹಾಗಾಗಿ ರಕ್ಷಿತಾ ಶೆಟ್ಟಿ ಅವರು ಮತ್ತೆ ಬಿಗ್ ಬಾಸ್ ಒಳಗಡೆ ಬರ್ತಾರೆ ಅಂತ ಎಲ್ಲರೂ ಕೂಡ ಕಾಯ್ತಾ ಇದ್ದೇವೆ. ಅಷ್ಟೇ ಅಲ್ಲದೆ ಎಲ್ಲ ನ್ಯೂಸ್ ಚಾನೆಲ್ ಆಗಿರ್ಬೋದು, ಎಲ್ಲ ಕಡೆ ಇವಾಗ ಯೂಟ್ಯೂಬ್ ಚಾನೆಲ್ ಅಲ್ಲಿ ಆಗಿರ್ಬೋದು, ಎಲ್ಲ ಕಡೆ ಕೂಡ ಅವರದೇ ವಿಷಯ ಹರಿದಾಡ್ತಾ ಇದೆ. ರಕ್ಷಿತಾ ಶೆಟ್ಟಿ ಮತ್ತೆ ಬಂದ್ರು ಅಲ್ಲ, ಮತ್ತೆ ಬರ್ಬೋದಾ, ಈ ತರದ ಟ್ವಿಸ್ಟ್ಗಳನ್ನು ನಾವು ಕೇಳ್ತಾನೆ ಇದ್ದೇವೆ. ಅಂತೂ ಇಂತೂ ಏನೇ ಆದ್ರೂ ಕೂಡ ಮತ್ತೆ ರಕ್ಷಿತಾ ಶೆಟ್ಟಿ ಬಿಗ್ ಬಾಸ್ ಅಲ್ಲಿ ಕಾಣಿಸಿಕೊಳ್ಬೇಕು ಅನ್ನೋದು ನಮ್ಮೆಲ್ಲರ ಆಸೆ ಕೂಡ ಇದು. ಅಷ್ಟೇ ಅಲ್ಲದೆ ಮನೆಯಲ್ಲಿ ಈಗ ಮೊದಲ ಜಗಳ ಆರಂಭವಾಗಿದೆ. ನಿನ್ನೆ ನಾವು ನೋಡಿರ್ಬೋದು, ನಿನ್ನೆ ಎಪಿಸೋಡ್ ಪ್ರಸ್ತುತವಾಗಿ ಏನೆಲ್ಲ ಆಯ್ತು ಅಂತ ಹೇಳಿ. ಈಗಾಗಲೇ ಸ್ವಲ್ಪ ಸ್ವಲ್ಪ ಜಗಳ ಆಗ್ತಾ ಉಂಟು. ಅಷ್ಟೇ ಅಲ್ಲದೆ ಮಲ್ಲಮ್ಮ ಅವರು ತುಂಬಾ ಅಂದ್ರೆ ತುಂಬಾ ಸ್ಟ್ರಾಂಗ್ ಆಗಿದ್ದಾರೆ. ಅವ್ರು ನಿನ್ನೆ ಕೊಟ್ಟಂತಹ ಕೆಲವೊಂದು ಉತ್ತರಗಳು ಕೂಡ ಆಗಿರ್ಬೋದು, ಅವರು ತುಂಬಾ ದಿನಗಳ ಕಾಲ ಅಲ್ಲಿ ಇರಬಹುದು ಅಂತ ಅನಿಸ್ತದೆ ನಮಗೆ. ಅವರು ನಿನ್ನೆ ದಿನ ಬಿಗ್ ಬಾಸ್ಗೆ ಕೊಟ್ಟಂತಹ ಒಂದು ಉತ್ತರ ಕೂಡ ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ. ನಿನ್ನೆ ದಿನವೇ ಅಶ್ವಿನಿ, ಕಾವ್ಯ, ಗಿಲ್ಲಿ ಇವರುಗಳ ನಡುವೆ ಒಂದು ಜಗಳ ಕೂಡ ನಡೆದಿದೆ. ಅಷ್ಟೇ ಅಲ್ಲದೆ ಮಲ್ಲು ಅವ್ರು ಏನಿದ್ದಾರೆ, ಅವರು ಮಾತಾಡ್ತಾ ಇಲ್ಲ. ಆದ್ರೆ ಸ್ಟಾರ್ಟಿಂಗ್ ಆಗಿದೆ ಅಂತ ಹೇಳಿ ಅವರು ಮಾತಾಡ್ತಿಲ್ವಾ ಏನೋ. ಈ ಕೆಲವೊಂದು ಎಪಿಸೋಡ್ ಕೆಲವೊಂದು ಬಿಗ್ ಬಾಸ್ ಅಲ್ಲಿ ನಾವು ನೋಡಿರ್ಬೋದು, ಸ್ಟಾರ್ಟಿಂಗ್ ಅಲ್ಲಿ ಅವರು ತುಂಬಾ ಮಾತಾಡದೆ ಅವರಷ್ಟಿಗೆ ಸೈಲೆಂಟ್ ಆಗಿದ್ರು. ಆಮೇಲೆ ಕೊನೆ ಕೊನೆಗೆ ಅವರು ಎಲ್ಲವನ್ನೂ ಕಲ್ತುಕೊಂಡು ತುಂಬಾನೇ ಸ್ಟ್ರಾಂಗ್ ಆಗ್ತಾರೆ. ಸೊ ಇವರು ಕೂಡ ಹಾಗೇನೆ ಆಗ್ಬೋದು ಅಂತ ಅಂದ್ಕೊಂಡಿದೀವಿ. ಓಕೆ, ಮತ್ತೆ ಚಂದ್ರಪ್ರಭಾ ಅವರು ಎಲ್ಲರೂ ಕೂಡ ಹೊಂದಿಕೊಳ್ತಾ ಹೋಗ್ತಾ ಇದ್ದಾರೆ. ಅವರಂದ್ರೆ ಹೊರಗಡೆ ಎಲ್ಲರನ್ನೂ ನಗಿಸ್ತಾ ಹಾಗೆ ಇದ್ದವರು ಹೊರಗಡೆ ಹೋದಾಗ ಅವರು ಹೇಗಿರ್ಬೋದು ಅನ್ನೋದೊಂದಿತ್ತು. ಸೊ ಅಲ್ಲಿ ಅವರು ಅವರನ್ನು ನಿನ್ನೆ ಒಂದು ಎಪಿಸೋಡಲ್ಲಿ ನೋಡುವಾಗ ಅವರೆಲ್ಲರಿಗೂ ಹೊಂದ್ಕೊಂಡು ಹೋಗ್ತಾ ಇದ್ದಾರೆ ಅಂತ ಅಂದ್ಕೊಂಡಿದ್ದೀವಿ. ಲಾಸ್ಟ್ ಟೈಮ್ ಬಿಗ್ ಬಾಸ್ ಅಲ್ಲಿ ನರಕವಾಸಿಗಳು ಮತ್ತು ಸ್ವರ್ಗವಾಸಿಗಳು ಅಂತ ಏನಿತ್ತು, ಅದು ಇವಾಗ ಜಂಟಿ ಮತ್ತು ಒಂಟಿ ಅನ್ನುವ ಹೆಸರನ್ನು ಕೊಟ್ಟಿದ್ದಾರೆ ಅಂತ ಅಂದ್ಕೊಳ್ಬಹುದು. ಈಗಾಗಲೇ ಒಂದು ಪ್ರೋಮೋ ಕೂಡ ಹರಿದಾಡ್ತಾ ಇದೆ, ಮಲ್ಲಮ್ಮ ಅವರು ಬಿಗ್ ಬಾಸ್ಗೆ ಒಗಟನ್ನು ಕೇಳಿದ್ರು ಅಂತ ಹೇಳಿ. ಕಳೆದ ಸಲ ಧನ್ರಾಜ್ ಅವರು ಬಿಗ್ ಬಾಸ್ಗೆ ಹೇಳ್ತಾರೆ, ನೀವು ಕರೆಕ್ಟಾಗಿ ಮೈಕ ಹಾಕೊಳ್ಳಿ ಅಂತ. ಹಾಗೆ ಈಗ ಮಲ್ಲಮ್ಮ ಅವರು ಕೂಡ ಒಂದು ಕಳೆದ ಸಲ ಧನ್ರಾಜ್ ಅವರು ಬಿಗ್ ಬಾಸಿಗೆ ಹೇಳ್ತಾರೆ, ಮೈಕ ಸರಿ ಹಾಕೊಳ್ಳಿ, ಕೇಳೋದಿಲ್ಲ ಅಂತ. ಹಾಗೇನೆ ಈಗ ಮಲ್ಲಮ್ಮ ಅಂತಾನೆ ಹೇಳ್ಬೋದು. ಓಕೆ, ಮಲ್ಲಮ್ಮ ಕೂಡ ಸ್ಟ್ರಾಂಗ್ ಆಗ್ತಾ ಇದ್ದಾರೆ. ಹಾಗೇನೆ ರಕ್ಷಿತಾ ಕೂಡ ಗಟ್ಟಿಗಿತ್ತಿಯಾಗಿದ್ರು. ಇವರುಗಳ ಬಗ್ಗೆ ನಿಮಗೇನು ಅನಿಸುತ್ತೆ, ಈ ಸಲದ ಬಿಗ್ ಬಾಸ್ ಬಗ್ಗೆ ಏನು ಅನಿಸುತ್ತೆ ಅಂತ ಹೇಳಿ ನನಗೆ ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ, ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮುಂದೆ ಮತ್ತಷ್ಟು ಒಂದೊಳ್ಳೊಳ್ಳೆ ವಿಡಿಯೋ ಜೊತೆ ನಿಮ್ಮ ಮುಂದೆ ಬರ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೇನೆ. ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ, ಅಲ್ಲಿವರೆಗೂ ಬಾಯ್ ಬಾಯ್ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ.